ಆಶಾ, ಆಶಾ, ಬೇಗ ಬಾರಿ ಇಲ್ಲಿ.
ಏನ್ರಿ, ಯಾಕೆ ಹಾಕ್ ಹೋಗ್ತಿದ್ದೀರಾ?
ಆಶಾ, ನೋಡಿ ಇಲ್ಲಿ, ಇದು ನಮ್ಮ ಹೊಸ ಕಾರ್ ನೋಡು, ನಿನ್ಗೆ ಅನಿಸ್ತು ಅಂತ ಹೇಳು.
ಏನು ಹೊಸ ಕಾರ? ಅಲ್ರಿ, ನಮ್ಮ ಹತ್ರ ಈಗಿರೋ ಕಾರು ಹೊಸದೇ ಅಲ್ವಾ? ಅದನ್ನ ತಗೊಂಡು ಬರೀ 1.5-2 ವರ್ಷ ಅಷ್ಟೇ ಆಯ್ತು. ಆಗ್ಲೇ ಬೇರೆ ಹೊಸ ಕಾರ್ ತಗೊಳ್ಳೋ ಅವಶ್ಯಕತೆ ಏನಿತ್ತು?
ಆಶಾ, ಲೋ ಕ್ಲಾಸ್ ತರ ಯೋಚನೆ ಮಾಡೋದನ್ನ ಮೊದಲು ಬಿಡು. ಅದೆಲ್ಲ ಬಿಡು, ನೀನ್ ನನಗೆ ಹೇಳು, ಕಾರ್ ನಿನಗೆ ಹೇಗನ್ನಿಸ್ತು?
ಅಲ್ರಿ, ಇಷ್ಟೊಂದು ಲಕ್ಸುರಿ ಆಗಿರೋ ಕಾರು ಯಾರಿಗೆ ತಾನೇ ಚೆನ್ನಾಗಿ ಕಾಣಿಸಲ್ಲ, ಇಷ್ಟ ಆಗಲ್ಲ ಹೇಳಿ? ಆದ್ರೂ ರೀ, ನೀವಿದು ಏನ್ ಮಾಡ್ತಾ ಇದ್ದೀರಾ? ಇಷ್ಟು ಲಕ್ಸುರಿಯಸ್ ಕಾರ್ ತರೋದಕ್ಕೆ ನಿಮಗೆ ಅಷ್ಟೊಂದು ಹಣನಾದ್ರೂ ಎಲ್ಲಿಂದ ಬಂತು?
ಆಶಾ, ಆಶಾ, ನೀನ್ ಯಾಕಿಷ್ಟು ಚಿಂತೆ ಮಾಡ್ತಿದ್ಯಾ? ನೀನ್ ಬರೀ ಈ ಕಾರಲ್ಲಿ ಎಲ್ಲೆಲ್ಲಿ ಹೋಗ್ಬೇಕು, ಎಲ್ಲೆಲ್ಲಿ ಟ್ರಿಪ್ ಮಾಡಬೇಕು ಅನ್ನೋದ್ರ ಬಗ್ಗೆ ಅಷ್ಟೇ ಯೋಚನೆ ಮಾಡು. ಇದು ಎಲ್ಲಿಂದ ತಂದೆ, ಹೇಗ್ ತಂದೆ, ದುಡ್ಡು ಎಲ್ಲಿಂದ ಬಂತು, ಇದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೋಬೇಡ.
<laughs> ಕಾರಂತೂ ತುಂಬಾ ಚೆನ್ನಾಗಿದೆ ರೀ, ತುಂಬಾ ಕಾಸ್ಟ್ಲಿ ಅನ್ಸುತ್ತಲ್ವಾ?
ಕಾಸ್ಟ್ಲಿನಾ? ಪೂರ್ತಿ 50 ಲಕ್ಷ ರೂಪಾಯಿ ಈ ಕಾರಿಗೆ.
ಏನಂದ್ರೆ 50 ಲಕ್ಷನಾ? ಅಷ್ಟೊಂದು ಹಣ ನಿಮಗೆ ಎಲ್ಲಿಂದ ಬಂತು? ಅದ್ ಸರಿ, ನಮ್ಮ ಹಳೆ ಕಾರ್ ಎಲ್ಲಿ?
ಆಶಾ, ನಮ್ಮ ಹಳೆ ಕಾರನ್ನ ಮಾರೋದಕ್ಕೆ ಒಂದು ಒಳ್ಳೆ ಡೀಲ್ ಸಿಕ್ತು. ಅದಕ್ಕೆ ಹಿಂದೆ ಮುಂದೆ ಯೋಚನೆ ಮಾಡದೆ ನಾನು ಹಳೆ ಕಾರನ್ನ ಮಾರ್ಬಿಟ್ಟೆ, ಈ ಹೊಸ ಲಕ್ಸುರಿಯಸ್ ಕಾರ್ನ ತಗೊಂಡೆ.
ಅಲ್ರಿ, ನಮ್ಮ ಹಳೆ ಕಾರನ್ನ ಮಾರೋ ಅವಶ್ಯಕತೆ ಏನಿತ್ತು? ಏನಾಗಿತ್ತು ಆ ಕಾರಿಗೆ? ಚೆನ್ನಾಗೇ ಇತ್ತಲ್ವಾ? ಅದನ್ನ ತಗೊಂಡು ಏನು ತುಂಬಾ ಸಮಯ ಆಗಿಲ್ಲ, ಬರೀ 1.5-2 ವರ್ಷ ಅಷ್ಟೇ ಆಗಿರೋದು. ಅದು ಏನ್ ಕಡಿಮೆ ರೇಟಿನ ಕಾರ್ ಆಗಿತ್ತಾ? 15 ಲಕ್ಷ ರೂಪಾಯಿ ಕಾರ್ ಆಗಿತ್ತು. ನಮ್ ಲೆಕ್ಕಾಚಾರದ ಪ್ರಕಾರ ನಮ್ ಬಜೆಟ್ಗಿನ್ನ ಜಾಸ್ತಿನೇ ಆಗಿತ್ತು ಆ ಕಾರ್ ರೇಟು. ಹೀಗಿರ್ಬೇಕಿದ್ರೆ ಆ ಕಾರನ್ನ ಮಾರಿ 50 ಲಕ್ಷ ರೂಪಾಯಿ ಕಾರ್ ತಂದು ನಿಲ್ಸಿದ್ದೀರಲ್ಲ, ನಿಮ್ ಬುದ್ಧಿಗೆ ಏನ್ ಹೇಳಿ? ಹೌದು, ನಮ್ ಹಳೆ ಕಾರನ್ನ ಎಷ್ಟಕ್ಕೆ ಮಾರಿದ್ರಿ?
15 ಲಕ್ಷಕ್ಕೆ ತಗೊಂಡಿದ್ನಲ್ಲ ಆ ಕಾರನ್ನ, ಅದನ್ನ ನಾನು 5 ಲಕ್ಷ ರೂಪಾಯಿ ಮಾರಿದ್ದೀನಿ. ಹೇಳು, ಒಳ್ಳೆ ಡೀಲ್ ತಾನೆ? ಸೆಕೆಂಡ್ ಹ್ಯಾಂಡ್ ಕಾರಿಗೆ ಯಾರಾದರೂ ಅಷ್ಟೊಂದು ಹಣ ಕೊಡ್ತಾರಾ? ಅದರಿಂದ ನನಗೆ 5 ಲಕ್ಷ ರೂಪಾಯಿ ಬಂತು, ಮೇಲೆ 45 ಲಕ್ಷ ರೂಪಾಯಿ ಹಾಕಿದೆ. ನೋಡು, ಪಳಪಳ ಅನ್ನೋ ಇಷ್ಟು ಲಕ್ಸುರಿಯಸ್ ಆಗಿರೋ ಕಾರ್ ಬಂದಿದೆ.
ಅಯ್ಯೋ ದೇವ್ರೆ, ಇದನ್ನೆಲ್ಲ ಕೇಳ್ತಾ ಇದ್ರೆ ನನ್ಗಂತೂ ತಲೆ ತಿರುಗ್ತಾ ಇದೆ. ಬರೀ 1.5-2 ವರ್ಷದ ಹಿಂದೆ ತಗೊಂಡಿದ್ದ 15 ಲಕ್ಷದ ಕಾರನ್ನ ಬರೀ 5 ಲಕ್ಷಕ್ಕೆ ಮಾರಿದೀರಾ. ನಿಮ್ಗೆ ಏನ್ರಿ ಆಗಿದೆ?
ಆಶಾ, ನಿನಗೇನು ಅರ್ಥ ಆಗಲ್ಲ, ನೀನು ಸ್ವಲ್ಪ ಸುಮ್ಮನೆ ಇರು. ಸಮಾಜದಲ್ಲಿ ನಾಲ್ಕು ಜನರ ಎದುರಿಗೆ ಸ್ಟೇಟಸ್ ಮೇಂಟೈನ್ ಮಾಡೋದು ತುಂಬ ಇಂಪಾರ್ಟೆಂಟು. ಸ್ಟೇಟಸ್ ಮೇಂಟೈನ್ ಮಾಡಬೇಕು ಅಂದರೆ ಇಂಥವೆಲ್ಲ ಮಾಡಬೇಕಾಗುತ್ತೆ. ನಮ್ಮ ಹತ್ರ ಎಂಥ ಕಾರ್ ಇದೆ ಅನ್ನೋದನ್ನ ನೋಡಿ ಜನ ನಮ್ಮ ಸ್ಟೇಟಸ್ನ ಲೆಕ್ಕ ಹಾಕ್ತಾರೆ ಗೊತ್ತಾ? ಆ ನಮ್ಮ ಹಳೆ ಕಾರಲ್ಲಿ ಓಡಾಡ್ಕೊಂಡು ನಾವು ಏನು ತಾನೇ ಸ್ಟೇಟಸ್ ಮೇಂಟೈನ್ ಮಾಡೋಕ್ಕಾಗುತ್ತೆ, ನೀನೇ ಹೇಳು. ಒಂದು ಲೆವೆಲ್ನಲ್ಲಿರೋ ಜನರೆದುರಿಗೆ ನಾವು ಅದೇ ಲೆವೆಲ್ ಮೇಂಟೈನ್ ಮಾಡಬೇಕು ಅಂದರೆ ಇಂಥದ್ದೆಲ್ಲ ಮಾಡಬೇಕಾಗುತ್ತೆ ಆಶಾ.
ಅದ್ ಸರಿ, 5 ಲಕ್ಷ ಏನು ನಿಮಗೆ ಹಳೆ ಕಾರಿಂದ ಬಂತು, ಮಿಕ್ಕಿದ 45 ಲಕ್ಷ ಎಲ್ಲಿಂದ ತಂದ್ರಿ?
ಹಳ್ಳಿಲಿ ನಮ್ಮ ಹೊಲ ಇದೆಯಲ್ಲನೇ, ಸುಮ್ಮನೆ ಹಾಗೆ ಬಿದ್ದಿದೆ, ಅದರಿಂದ ಏನೂ ಇನ್ಕಮ್ ಇಲ್ಲ. ಅದಕ್ಕೆ ಅದನ್ನ ಮಾರ್ಬಿಟ್ಟೆ. ಅದನ್ನ ಮಾರಿ ಬಂದಿದ್ದ ಹಣನೂ ಸೇರಿಸಿನೇ ಈ ಕಾರ್ ತಂದಿದ್ದು. ನಾನು ಎಲ್ಲೂ ಸಾಲ ಮಾಡಿಲ್ಲ. ನಾನು ಎಷ್ಟು ಜಾಣ ಅಲ್ವಾ?
ಏನಂದ್ರೆ ಊರಲ್ಲಿರೋ ನಮ್ಮ ಹೊಲ ಮಾರ್ಬಿಟ್ರ? ಎಂಥ ಕೆಲಸ ಮಾಡ್ಬಿಟ್ರಿ. ನಮ್ಮ ಮಕ್ಳ ಭವಿಷ್ಯಕ್ಕೆ ಆಧಾರ ಅಂತ ಇದ್ದಿದ್ದು ಆ ಹೊಲ ಮಾತ್ರ. ಆ ಹೊಲ ಇದೆಯಲ್ಲ ಅನ್ನೋದೇ ನಮ್ಮ ಭವಿಷ್ಯಕ್ಕೆ ಒಂದು ಧೈರ್ಯ ಆಗಿತ್ತು. ಅಂತ ಹೊಲನ ಮಾರಿ ಈ ಕಾರ್ ತಂದು ನಿಲ್ಸಿದ್ದೀರಲ್ರಿ. ಈ ಕಾರ್ ರೇಟ್ ಏನು ದಿನ ದಿನ ಜಾಸ್ತಿನ ಆಗುತ್ತೆ. ಅದೇ ಹೊಲದಾದ್ರೆ ದಿನೇ ದಿನೇ ರೇಟ್ ಜಾಸ್ತಿ ಆಗುತ್ತೆ. ನೀವೇ ಈಗ ಹಳೆ ಕಾರು 15 ಲಕ್ಷಕ್ಕೆ ತಗೊಂಡಿದ್ದನ್ನ 5 ಲಕ್ಷಕ್ಕೆ ಮಾರ್ ಬಂದಿಲ್ವಾ? ಇನ್ನೊಂದ್ ಸ್ವಲ್ಪ ದಿನಕ್ಕೆ ಈ ಕಾರ್ ಮಾರಕ್ ಹೋಗಿ ಅರ್ಧ ರೇಟಿಗೂ ತಗೊಳಲ್ಲ. ನಿಮ್ ಬುದ್ಧಿಗೆ ಏನಾಗಿದೆ? ಒಂದ್ ನಿಮಿಷ, ಒಂದ್ ನಿಮಿಷ. ಇಲ್ಲಿವರೆಗೂ ಇವರಿಬ್ರು ಮಾತನ್ನ ಕೇಳಿ ನೀವೆಲ್ರೂ ಆಶಾ ತುಂಬಾ ಜವಾಬ್ದಾರಿ ಇರೋಳು, ಫ್ಯೂಚರ್ ಬಗ್ಗೆ ಯೋಚನೆ ಮಾಡೋಳು, ಆದ್ರೆ ರಘುಗೆ ಏನು ಜವಾಬ್ದಾರಿನೇ ಇಲ್ಲ ಅಂತ ಅನ್ಕೋತಾ ಇದ್ದೀರಾ ಅಲ್ವಾ? ಇಲ್ಲ ಇಲ್ಲ ಇಲ್ಲ, ಆ ಥರ ಖಂಡಿತ ಇಲ್ಲ. ನಿಮಗಿನ್ನೂ ಪೂರ್ತಿ ವಿಷಯ ಗೊತ್ತಿಲ್ಲ ಅಲ್ವಾ, ಅದಕ್ಕೆ ಹೀಗೆ ಯೋಚನೆ ಮಾಡ್ತಿದ್ದೀರಾ. ವಿಷಯ ಏನು ಅನ್ನೋದನ್ನ ನಿಮಗೆ ಅರ್ಥ ಮಾಡಿಸ್ತೀನಿ. ಆಶಾ ಮತ್ತೆ ರಘು ಇಬ್ರು ಮದುವೆಯಾಗಿ 12 ವರ್ಷಗಳಾಗಿದೆ. ಅವರಿಗೆ ಸ್ಕೂಲಿಗೆ ಹೋಗೋ ಇಬ್ರು ಮಕ್ಕಳಿದ್ದಾರೆ. ಆಶಾ ಒಬ್ಳು ಒಳ್ಳೆ ಹೆಂಡತಿ ಮತ್ತೆ ಒಳ್ಳೆ ತಾಯಿ. ಆದ್ರೆ ಅವಳಲ್ಲೊಂದು ಕೆಟ್ಟ ಅಭ್ಯಾಸ ಇರತ್ತೆ. ಅದೇನಂದ್ರೆ ಅವಳು ಬೇರೆಯವರ ವಸ್ತುಗಳನ್ನ ನೋಡಿ ತುಂಬಾನೇ ಪ್ರಭಾವಿತಳಾಗ್ತಾ ಇರ್ತಾಳೆ. ವೀಣಾ, ನಿಮ್ ಮನೆ ಕರ್ಟನ್ಸ್ ತುಂಬಾ ಚೆನ್ನಾಗಿದೆ ಕಣೆ. ಹೌದು, ಎಲ್ಲಿ ತಗೊಂಡೆ ಈ ಕರ್ಟನ್ಸ್ನ? ನನ್ಗೂ ಹೇಳೆ. ಇದ್ರಲ್ಲಂತ ಸ್ಪೆಷಲ್ ಏನಿಲ್ಲ ಆಶಾ, ನಮ್ಮನೇಲಿ ಮೊದಲು ಹಾಕಿದ ಕರ್ಟನ್ಸ್ ಎಲ್ಲ ತುಂಬಾ ಹಳೇದಾಗಿತ್ತು. ಹೇಗೂ ನಾನು ಅದನ್ನೆಲ್ಲ ಚೇಂಜ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೆ. ಚೇಂಜ್ ಮಾಡದೆ ಮಾಡ್ತೀನಿ, ಚೆನ್ನಾಗಿರೋ ಕ್ವಾಲಿಟಿದು ತಂದು ಹಾಕೋಣ ಅಂತ ಈ ಕರ್ಟನ್ಸ್ನ ತಂದು ಹಾಕಿದ್ದೀನಿ. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ನಾನು ಇಲ್ಲಿವರೆಗೂ ಇಷ್ಟು ಚೆನ್ನಾಗಿರೋ ಕರ್ಟನ್ಸ್ನ ನೋಡೇ ಇಲ್ಲ. ಎಲ್ಲಿ ತಗೊಂಡೆ ಇದನ್ನ? ನಾನು ನಮ್ಮನೆಗೆ ಇಂಥದ್ದೇ ಕರ್ಟನ್ಸ್ ತಂದು ಹಾಕ್ತೀನಿ. ಇಲ್ಲೇ ಮಾರ್ಕೆಟ್ ಹತ್ರ ಒಂದು ಹೊಸ ಶೋರೂಮ್ ಆಗಿದೆ, ಅಲ್ಲಿ ತಗೊಂಡಿದ್ದು. ಅವ್ರ ಹತ್ರ ಬರೀ ಕರ್ಟನ್ಸ್ ಅಷ್ಟೇ ಅಲ್ಲ, ಬೆಡ್ಶೀಟು, ಪಿಲ್ಲೋ ಕವರ್ಸು ಈ ಥರದ್ದೆಲ್ಲ ತುಂಬಾ ಇದೆ. ಆಮೇಲೆ ತುಂಬಾ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇದೆ. ಸ್ನೇಹಿತನ ಮಾತು ಕೇಳಿ ಆಶಾಗೆ ತಾನೂ ತನ್ನ ಮನೆಗೆ ಹೊಸ ಕರ್ಟನ್ಸ್ನ ತರಬೇಕು ಅಂತ ಆಸೆ ಆಗುತ್ತೆ. ಮನೆಗೆ ಬಂದ್ಮೇಲೆ, ರೀ, ನಮ್ಮ ಮನೇಲಿ ಹಾಕಿರೋ ಕರ್ಟನ್ಸು ನಮ್ಮನೆ ಗೋಡೆ ಬಣ್ಣಕ್ಕೆ ಮ್ಯಾಚೇ ಆಗ್ತಿಲ್ಲ, ಬನ್ರಿ ಹೊಸ ಕರ್ಟನ್ಸ್ನ ತಗೊಂಡ್ ಬರೋಣ.
ಆಶಾ, ಈಗ ಹೊಸ ಕರ್ಟನ್ಸ್ನ ತರಕ್ಕೆ ಈಗ ಹಾಕಿರೋ ಕರ್ಟನ್ಸ್ ಏನು ಹಳೇದಾಗಿದೆಯಾ? ಇತ್ತೀಚೆಗಷ್ಟೇ ನೀನೇ ತಾನೇ ಹೊಸ ಕರ್ಟನ್ಸ್ನ ತಗೊಂಡು ಬಂದಿದ್ದು. ಅಷ್ಟಕ್ಕೂ ಕರ್ಟನ್ಸ್ನ ಯಾರಾದರೂ ಪದೇ ಪದೇ ಚೇಂಜ್ ಮಾಡ್ತಾರೇನೆ?
ರೀ, ಒಂದ್ 5-6 ತಿಂಗಳಲ್ಲಿ ಒಬ್ಬ ವ್ಯಕ್ತಿ ಟೇಸ್ಟ್ ಬದಲಾಗುತ್ತೋ ಇಲ್ವೋ, ಅದ್ರ ಪ್ರಕಾರ ನನಗೀಗ ಈ ಕರ್ಟನ್ಸ್ ಇಷ್ಟ ಆಗ್ತಿಲ್ಲ. ನನಗೀಗ ಈ ಕರ್ಟನ್ಸ್ನ ಚೇಂಜ್ ಮಾಡಬೇಕು, ಹೊಸ ಕರ್ಟನ್ಸ್ನ ತಂದು ಹಾಕ್ಬೇಕು ಅಷ್ಟೇ.
ನಿಜವಾಗ್ಲೂ ನಿನಗೆ ಈ ಕರ್ಟನ್ಸ್ ಇಷ್ಟ ಆಗ್ತಾ ಇಲ್ವೋ, ಅಥವಾ ಇವತ್ತು ನಿನ್ನ ಫ್ರೆಂಡ್ ಮನೇಲಿ ಯಾವುದಾದ್ರೂ ಹೊಸ ಥರದ ಕರ್ಟನ್ಸ್ ನೋಡ್ಕೊಂಡು ಬಂದಿದ್ಯೋ?
ನೀವೊಂದು. ಹೌದು, ಇವತ್ತು ನಾನು ನನ್ನ ಫ್ರೆಂಡ್ ಮನೇಲಿ ಹೊಸ ಥರದ ಕರ್ಟನ್ಸ್ ನೋಡ್ಕೊಂಡೇ ಬಂದಿದ್ದೀನಿ. ಅದ್ರಲ್ಲಿ ತಪ್ಪೇನಿದೆ? ಬೇರೆಯವ್ರ ಥರ ನಾವು ಇರಬೇಕು, ನಾಲ್ಕು ಜನರೆದ್ರಿಗೆ ನಾವು ಚೆನ್ನಾಗಿರ್ಬೇಕು, ಕಾಲಕ್ಕೆ ತಕ್ಕನಾಗೆ ಅಪ್ಡೇಟ್ ಆಗಬೇಕು ಅನ್ಕೊಳ್ಳೋದ್ರಲ್ಲಿ ತಪ್ಪಾದ್ರೂ ಏನಿದೆ ನೀವೇ ಹೇಳಿ? ಒಂಥರ ಹೇಳ್ಬೇಕಂದ್ರೆ ಇದು ಒಳ್ಳೇದೇ ಅಲ್ವಾ?
ನೋಡಾಶಾ, ದಿನಕ್ಕೆ ಹೊಸ ಹೊಸ ವಸ್ತುಗಳು ಮಾರ್ಕೆಟಿಗೆ ಬರ್ತಾನೆ ಇರುತ್ತೆ. ನೋಡೋಕ್ಕೆ ಎಲ್ಲದೂ ಚೆನ್ನಾಗಿ ಕಾಣಿಸುತ್ತೆ, ಎಲ್ಲದೂ ತಗೋಬೇಕು ಅನ್ಸುತ್ತೆ. ಆದರೆ ನಾವು ನಮ್ಮ ಲಿಮಿಟೇಷನ್ನ ನೋಡಿಕೊಂಡು ಅರ್ಥ ಮಾಡಿಕೊಂಡು ನಮ್ಮ ಬಡ್ಜೆಟಿಗೆ ತಕ್ಕನಾಗೆ ಜೀವನ ಮಾಡಬೇಕಲ್ವಾ?
ಇಲ್ಲಾಂದ್ರೆ ಅದೇನೋ ಅಂತಾರಲ್ಲ, ನವಿಲ್ನ ನೋಡಿ ಕೆಂಬೂತ ಕುಣಿತು ಅಂತ, ಹಾಗಾಗುತ್ತೆ.
ನೋಡಿ, ನನಗೀಗ ನಿಮ್ಮ ಹತ್ರ ಜಾಸ್ತಿ ವಾದ ಮಾಡೋ ಮನ್ಸಿಲ್ಲ. ಅಲ್ರಿ, ಅಕ್ಕಪಕ್ಕದವ್ರ ಎದುರಿಗೆ, ನೋಡೋರ ಎದುರಿಗೆ ನಾವು ನಮ್ಮ ಸ್ಟೇಟಸ್ನ ಮೇಂಟೈನ್ ಮಾಡ್ಬೇಕು ಅನ್ನೋದು ನಿಮಗೆ ಗೊತ್ತಾಗಲ್ವಾ? ನೋಡೋರ ಎದುರಿಗೆ ಹೇಗ್ ಬೇಕಾಗಿರಕ್ಕಾಗತ್ತೇನ್ರಿ? ನಾಲ್ಕು ಜನರ ಎದುರಿಗೆ ಒಂದ್ ಒಳ್ಳೆ ತರ ಜೀವನ ಮಾಡೋ ಹಾಗೆ ನಾನೇ ನಿಮ್ಮನ್ ಮಾಡಿರೋದು. ಇಲ್ಲಾಂದ್ರೆ ನಿಮಗಿರೋ ಮೆಂಟಾಲಿಟಿಗೆ ಹೇಗ್ ಬೇಕೋ ಹಾಗಿರ್ತಾ ಇದ್ರಿ. ನಿಮ್ಗಂತೂ ದುಡ್ಡು ಖರ್ಚು ಮಾಡೋದು ಅಂದ್ರೆ ಆಗಲ್ಲ. ನಾವೊಂದು ಲೆವೆಲ್ನ ಮೇಂಟೈನ್ ಮಾಡ್ಬೇಕು ಅಂದ್ರೆ ಅದನ್ನೆಲ್ಲ ಮಾಡ್ಲೇಬೇಕಾಗುತ್ತೆ.
ಕಷ್ಟಪಟ್ಟು ದುಡಿಯೋರಿಗೆ ಗೊತ್ತಿರುತ್ತಮ್ಮ ಒಂದೊಂದು ರುಪೀಸ್ ಸಂಪಾದನೆ ಮಾಡೋದು ಎಷ್ಟು ಕಷ್ಟ ಇದೆ ಅಂತ. ಮನೇಲಿ ಕೂತ್ಕೊಂಡು ಹಣನ ನೀರಿನ ಥರ ಖರ್ಚು ಮಾಡೋರಿಗೆ ಅದ್ರ ಬೆಲೆ ಏನು ಗೊತ್ತಿರುತ್ತಾ ಹೇಳು?
ಅಂದ್ರೆ ನಾನು ಹಣನ ಹೇಗ್ ಬೇಕೋ ಹಾಗೆ ಉಡಾಯಿಸ್ತಾ ಇದ್ದೀನಿ, ನೀವು ದುಡಿತಾ ಇದ್ದೀರಾ, ನಾನು ಏನು ದುಡಿದೆ ಮನೇಲಿ ಕೂತ್ಕೊಂಡು ಬರೀ ದುಡ್ಡು ಖರ್ಚು ಮಾಡೋದು ಮಾಡ್ತಾ ಇದ್ದೀನಿ ಅಂತ ನೀವು ನನಗೆ ಟಾಂಟ್ ಕೊಡ್ತಾ ಇದ್ದೀರಾ ಅಲ್ವಾ? ಸರಿ ಆಯ್ತು ಬಿಡಿ, ನನಗೆ ನಿಮ್ ದುಡ್ಡು ಬೇಕಾಗಿಲ್ಲ. ಇನ್ಮೇಲೆ ನಾನು ನಿಮ್ಮ ಹತ್ರ 1 ರೂಪಾಯಿಯೂ ಕೇಳಲ್ಲ. ಅಲ್ರಿ, ನಾನು ಏನೇ ತರನ ಮಾಡೋಣ ಅಂದ್ರೂ ಬರೀ ನನ್ನ ಉಪಯೋಗಕ್ಕ ಕೇಳ್ತಾ ಇದ್ದೆ. ಈ ಮನೆಗೆ ತಾನೆ, ಇದು ನಮ್ಮಿಬ್ರು ಮನೆ ತಾನೆ, ಅದು ನಿಮಗೂ ಸಂಬಂಧ ಪಡುತ್ತೆ ತಾನೆ.
ನೋಡಾಶಾ, ಇದ್ರಲ್ಲಿ ನೀನು ಕೋಪ ಮಾಡ್ಕೊಳ್ಳುವಂಥದ್ದು ಬೇಜಾರಾಗುವಂಥದ್ದು ಏನೂ ಇಲ್ಲ. ನೀನೊಂದು ಸ್ವಲ್ಪ ಅರ್ಥ ಮಾಡ್ಕೋಬೇಕು. ನನ್ನ ಸಂಪಾದನೆ ಎಷ್ಟಿದೆಯೋ ಅಷ್ಟು ತಾನೇ ನಾನು ಖರ್ಚು ಮಾಡೋಕ್ಕೆ ಸಾಧ್ಯ. ನೀನು ದುಡಿತಾ ಇಲ್ಲ ಅಂತನೂ ನಾನು ನಿನಗೆ ಹೇಳ್ತಾ ಇಲ್ಲ. ನಾನು ನಿನಗೇನು ಹೇಳ್ತಾ ಇರೋದು, ಬೇರೆಯವ್ರ ಮನೆ ವಸ್ತುಗಳನ್ನು ನೋಡಿ ನೀನು ಯಾಕೆ ಪ್ರಭಾವಿತಳಾಗ್ತೀಯಾ, ನೀನು ಯಾಕೆ ಇನ್ಫ್ಲೂಯೆನ್ಸ್ ಆಗ್ತೀಯಾ, ಬೇರೆಯವ್ರ ಮನೇಲಿ ಏನೇನಿದೆ ಅದನ್ನೆಲ್ಲ ನಾನೂ ತರಬೇಕು ಅಂತ ಯಾಕೆ ಅನ್ಕೋತೀಯಾ? ಆಶಾ, ನಮ್ಮ ಜೀವನನೇ ಒಂಥರ ಇದ್ರೆ ಬೇರೆಯವ್ರ ಜೀವನ ಇನ್ನೊಂಥರ ಇರುತ್ತೆ. ನಾವು ಯಾವಾಗಲೂ ಬೇರೆಯವ್ರು ನೋಡ್ಕೊಂಡೇ ಜೀವನ ಮಾಡೋಕ್ಕಾಗುತ್ತಾ ಹೇಳು?
ರಘು ಆಶಾಗೆ ತುಂಬಾ ಅರ್ಥ ಮಾಡಿಸೋ ಪ್ರಯತ್ನ ಮಾಡ್ತಾನೆ. ಆಶಾ ಅದ್ಯಾವುದನ್ನು ಕಿವಿ ಮೇಲೆ ಹಾಕೊಳ್ದೆ ಕೋಪ ಮಾಡ್ಕೊಂಡು ಕೂತ್ಕೊಂಡ್ಬಿಡ್ತಾಳೆ.
ಇವಳಿಗೆ ಏನು ಹೇಳಿದ್ರು ಇವಳು ಅರ್ಥ ಮಾಡ್ಕೊಳಲ್ಲ ನೋಡು, ಮುಖ ಉದಿಸ್ಕೊಂಡು ಕೂತ್ಕೊಂಡ್ರು. ಆಯ್ತಮ್ಮ ಆಶಾ, ಈಗೇನು ನಿನಗೆ ಹೊಸ ಕರ್ಟನ್ ತರಬೇಕು ತಾನೆ? ಸರಿ ಆಯಿತು, ತರಣಂತೆ. ಈಗ ನಾನು ಒಪ್ಕೊಳ್ದೇ ಇದ್ರೆ ನೀನು ಬಿಡೋದು ಇಲ್ಲ ಅಂತ ನನಗೆ ಗೊತ್ತು. ಸುಮ್ಮನೆ ಜಗಳ ವಾದ ಮಾಡಿ ಏನು ತಾನೇ ಪ್ರಯೋಜನ? ಈಗ ಬರೋ ಭಾನುವಾರ ನಾನು ನಿನ್ನನ್ನು ಕರ್ಕೊಂಡು ಹೋಗ್ತೀನಿ, ಅದೇನೇನು ತಗೋಬೇಕೋ ಎಲ್ಲ ತಗೋ.
ಹೌದಾ, ನಿಜವಾಗ್ಲೂ? ಗಂಡ ಒಪ್ಕೊಂಡ್ ಕೂಡ್ಲೆ ಆಶಾ ತುಂಬಾನೇ ಖುಷಿ ಆಗ್ತಾಳೆ. ಒಂದ್ 2-3 ದಿನಗಳಲ್ಲೇ ಆಶಾ ಮನೆಯ ಎಲ್ಲಾ ಕರ್ಟನ್ಸ್ನು ಬದಲಾಯಿಸಿ ಹೊಸ ಕರ್ಟನ್ಸ್ನ ತಂದು ಹಾಕ್ತಾಳೆ. ಈ ತರ ಮನೇಲಿ ಆಗ್ತಾ ಇರೋದು ಇದೇ ಮೊದಲನೇ ಸಲ ಏನಲ್ಲ, ಇದು ಆಶಾಗೆ ಮೊದಲಿನಿಂದನೂ ಬಂದಿರೋ ಅಭ್ಯಾಸ. ಅಂತೂ ಇಂತೂ ನಾನು ಅನ್ಕೊಂಡ ಹಾಗೆ ಮನೆ ಕರ್ಟನ್ಸ್ ಎಲ್ಲ ಚೇಂಜ್ ಮಾಡಿ ಹೊಸ ಹೊಸ ಕರ್ಟನ್ಸ್ ತಂದು ಹಾಕಿದ್ದೀನಿ. ಈಗಲೇ ವೀಣನಿಗೆ ಫೋನ್ ಮಾಡಿ ನಮ್ಮ ಮನೆಗೆ ಬಂದು ಕರ್ಟನ್ಸ್ನ ನೋಡಕ್ಕೆ ಹೇಳ್ತೀನಿ. ಅವಳು ಮನೆ ಕರ್ಟನ್ಸ್ಗಿಂತನೂ ನಾನು ತಂದಿರೋ ಕರ್ಟನ್ಸ್ ಇನ್ನೂ ಚೆನ್ನಾಗಿದೆ. ಹಲೋ ವೀಣಾ, ನಾನು ನಮ್ಮ ಮನೇಲಿ ಎಲ್ಲ ಹೊಸ ಹೊಸ ಕರ್ಟನ್ಸ್ನ ತಂದು ಹಾಕಿದ್ದೀನಿ, ಹಳೇದೆಲ್ಲ ಚೇಂಜ್ ಮಾಡಿಬಿಟ್ಟೆ. ಇವತ್ತು ಮನೆಗೆ ಬಾ ವೀಣಾ, ನನ್ನ ಕರ್ಟನ್ಸ್ನೆಲ್ಲ ತೋರಿಸ್ತೀನಿ.
ನಿನಗೆ ಗೊತ್ತಲ್ಲ ವೀಣಾ, ಕರ್ಟನ್ಸ್ ಆಗಲಿ ಯಾವುದೇ ಆಗಲಿ ಲೇಟೆಸ್ಟ್ ಆಗಿ ಮಾರ್ಕೆಟಲ್ಲಿ ಯಾವ್ದು ಬರುತ್ತೋ ಅದನ್ನ ಇಮಿಡಿಯೇಟ್ ಆಗಿ ತಂದ್ಬಿಡೋದು ನನಗೆ ಅಭ್ಯಾಸ. ಅದರಲ್ಲೂ ಕರ್ಟನ್ಸ್ನಂತೂ ಒಂದು 3-4 ತಿಂಗಳಿಗೆ ನಾನು ಬದಲಾಯಿಸ್ತಾನೆ ಇರ್ತೀನಿ, ಇಲ್ಲಾಂದ್ರೆ ನನಗೆ ಸಮಾಧಾನನೇ ಆಗಲ್ಲ. ಸಾರಿ ಆಶಾ, ಇವತ್ತಂತೂ ನನಗೆ ಎಲ್ಲೂ ಬರೋಕ್ಕಾಗಲ್ಲ. ಒಂದು ಕೆಲಸ ಮಾಡು, ನೀನೇ ನಮ್ಮ ಮನೆಗೆ ಬಂದ್ಬಿಡು. ಹೌದಾ, ನಿನಗೆ ಬರೋಕ್ಕಾಗಲ್ವಾ? ಸರಿ ಬಿಡು, ನಾನೇ ನಿಮ್ಮ ಮನೆಗೆ ಬರ್ತೀನಿ. ಆಶಾ ವೀಣಾ ಮನೆಗೆ ಬಂದಾಗ ಅವಳ ದೃಷ್ಟಿ ಅವ್ರ ಮನೆಯಲ್ಲಿ ಇಟ್ಟಿದ್ದಂಥ ಗ್ಲಾಸ್ದು ಸೆಂಟರ್ ಟೇಬಲ್ ಮೇಲೆ ಹೋಗುತ್ತೆ. ವೀಣಾ, ಈ ಟೇಬಲ್ ತುಂಬಾ ಚೆನ್ನಾಗಿದೆ ಕಣೆ. ಇದು ಗ್ಲಾಸ್ದಲ್ವಾ? ಯಪ್ಪ, ಗ್ಲಾಸ್ ತಾಗ್ಬಿಟ್ರೆ ಎಲ್ಲಿ ಒಡೆದೋಗುತ್ತೋ ಅಂತ ಭಯ ಆಗ್ತಾ ಇರತ್ತೆ. ಅದಕ್ಕೆ ನಮ್ಮ ಮನೇಲಿ ನಾನು ಮರದ ಟೇಬಲ್ನೇ ಇಟ್ಟಿದ್ದೀನಪ್ಪ. ಏನ್ ಆಶಾ ನೀನು ಬಾಯ್ ಬಿಟ್ರೆ ನನಗೆ ಲೇಟೆಸ್ಟ್ ಆಗಿರೋ ವಸ್ತುಗಳಂದ್ರೆ ಇಷ್ಟ ಅಂತೀಯ, ಹಾಗೆ ತೋಡು ಹಳೇ ಕಾಲದ ತರ ಮರದ ಟೇಬಲ್ ಇಟ್ಕೊಂಡಿದ್ಯಾ? ಮರದ ಟೇಬಲ್ ಎಲ್ಲ ತುಂಬಾ ಹಳೇ ಸ್ಟೈಲ್ ಆಯ್ತು ಆಶಾ. ಈಗೇನಿದ್ರು ಗ್ಲಾಸ್ ಇರೋ ಟೇಬಲ್ಗಳನ್ನೇ ಜನ ತುಂಬಾ ಇಷ್ಟಪಡ್ತಾರೆ, ಅದೇ ಟ್ರೆಂಡ್ ಅಲ್ಲಿರೋದು. ಮತ್ತೆ ಈ ತರ ಟೇಬಲ್ ಅಲ್ಲಿ ಯೂಸ್ ಮಾಡೋ ಗ್ಲಾಸು ಎಲ್ಲಿ ಒಡೆದೋಗುತ್ತೋ ಅನ್ನೋ ಭಯ ಏನೂ ಇರಲ್ಲ, ಯಾಕಂದ್ರೆ ತುಂಬಾ ಹೈ ಕ್ವಾಲಿಟಿ ಗ್ಲಾಸ್ ಯೂಸ್ ಮಾಡಿರ್ತಾರೆ, ಅಷ್ಟು ಸುಲಭವಾಗಿ ಅದೆಲ್ಲ ಒಡೆದು ಹೋಗಲ್ಲ. ಅಷ್ಟೇ ಅಲ್ಲ, ಈ ತರ ಟೇಬಲ್ಸು ಮನೆಗೂ ಒಂದು ಒಳ್ಳೆ ಮಾಡರ್ನ್ ಲುಕ್ ಕೊಡುತ್ತೆ ಗೊತ್ತಾ? ವೀಣಾ ಮನೇಲಿ ನೋಡಿರೋ ಗ್ಲಾಸ್ ಟೇಬಲ್ ಈಗ ಆಶಾ ತಲೆಯಲ್ಲಿ ಬಂದು ಕುತ್ಕೊಂಡಿರುತ್ತೆ. ಅವಳಿಗೀಗ ಮನೇಲಿರೋ ಮರ ಟೇಬಲ್ನ ಚೇಂಜ್ ಮಾಡಿ ಗ್ಲಾಸ್ ಇರೋ ಟೇಬಲ್ನ ತರಬೇಕಾಗಿರತ್ತೆ. ಆಶಾ ಮಾಮೂಲಿ ತರ ಮನೆಗೆ ಹೋಗಿ ಗಂಡನ ಹತ್ರ ಗ್ಲಾಸ್ ಇರೋ ಟೇಬಲ್ನ ತರಬೇಕು ಅಂತ ಹಠ ಮಾಡ್ತಾಳೆ. ಗಂಡ ಎಷ್ಟೇ ಬುದ್ಧಿ ಹೇಳಿದ್ರು ಆಶಾ ಅರ್ಥ ಮಾಡ್ಕೊಳ್ಳಲ್ಲ. ಕೋಪ ಮಾಡ್ಕೊಂಡು 2 ದಿನ ಊಟ ಬಿಟ್ಟು ಕೂತ್ಕೋತಾಳೆ. ಗಂಡ ಯಾವತ್ತು ಮನೆಗೆ ಗ್ಲಾಸ್ ಟೇಬಲ್ನ ತಂದಿಡ್ತಾನೋ ಅವತ್ತು ತನ್ನ ಉಪವಾಸನ ಬಿಟ್ಟು ಊಟ ಮಾಡ್ತಾಳೆ.
ಆಶಾ, ಅದು ಯಾರನ್ನು ಕರ್ಸಿದ್ಯಾ? ಅವರು ನಮ್ಮ ಹಳೆ ಕಬ್ಬಣದ ಕಬಾರ್ಡನ್ನ ಇಟ್ಕೊಂಡು ಎಳೆದಾಡ್ತಾ ಇದ್ದಾರೆ. ಅವಾಗಿಂದ ಕರ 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 ಶಬ್ದ. ಆ ಕಬಾರ್ಡನ್ನ ನೀನು ಮಾರ್ತಾ ಇದೀಯಾ?
ಮಾಡ್ತಾ ಇದ್ದೀನಿ. ಅದನ್ನ ತಗೊಂಡು ಹೋಗೋಕೆ ಅಂತಾನೆ ಅವ್ರು ಬಂದಿರೋದು.
ಮಾರ್ತಾ ಇದೀಯಾ? ಯಾಕೆ ಮಾರೋ ಅಂಥದ್ದು ಏನಾಗಿದೆ ಇವಾಗ?
ರೀ, ಆ ಕಬ್ಣದ ಕಬಾರ್ಡು ತುಂಬಾ ಓಲ್ಡ್ ಫ್ಯಾಷನ್ ಆಯ್ತು. ಅದು ಎಷ್ಟು ವರ್ಷ ಹಳೇದು ಹೇಳಿ? ಈಗೆಲ್ಲ ಯಾರ ಮನೇಲೂ ಅದನ್ನ ಇಟ್ಕೊಳ್ಳೋದೇ ಇಲ್ಲ. ಈಗ ಏನಿದ್ರು ವುಡನ್ ಕಬೋರ್ಡ್ಸೇ ಟ್ರೆಂಡಲ್ಲಿರೋದು. ಎಲ್ಲರ ಮನೇಲೂ ಇವಾಗ ಅದನ್ನೇ ತಗೊಳ್ತಾ ಇದ್ದಾರೆ ಗೊತ್ತಾ? ತುಂಬಾ ಚೆನ್ನಾಗೂ ಕಾಣಿಸುತ್ತೆ. ಅದಕ್ಕೆ ನಾನು ಈ ಹಳೇ ಕಬ್ಣದ ಕಬೋರ್ಡನ್ನ ಮಾರಿ ವುಡನ್ ಕಬೋರ್ಡ್ಸ್ನ ತಗೊಳ್ಳೋಣ ಅಂತ ಯೋಚನೆ ಮಾಡಿದ್ದೀನಿ.
ಆಶಾ, ವುಡನ್ ಕಬೋರ್ಡ್ಸು ನೋಡೋಕೆ ಚೆನ್ನಾಗಿರುತ್ತೆ, ಲೇಟೆಸ್ಟ್ ಆಗಿರುತ್ತೆ ಅಂತ ನಾನು ಒಪ್ಕೋತೀನಿ. ಹಾಗಂತ ಈಗಿರೋ ಕಬ್ಣದ ಕಬೋರ್ಡ್ಸನ್ನ ಮಾರಿ ವುಡನ್ ಕಬೋರ್ಡ್ಸ್ನ ಈಗ ತರಲೇಬೇಕು ಅನ್ನೋಂಥದ್ದೇನಿದೆ? ಹೋಗಲಿ, ಆ ಕಬೋರ್ಡ್ಸ್ ಏನಾದರೂ ಹಾಳಾಗಿದೆಯಾ? ಇಲ್ಲ, ಏನೂ ಸಮಸ್ಯೆ ಇಲ್ಲ, ಚೆನ್ನಾಗೇ ಇದೆ. ಹಾಗಿರ್ಬೇಕಿದ್ರೆ ಸುಮ್ಮನೆ ಎಕ್ಸ್ಟ್ರಾ ದುಡ್ಡು ಖರ್ಚು ಮಾಡಿ ಇದನ್ನು ಬದಲಾಯಿಸೋ ಅವಶ್ಯಕತೆ ಏನಿದೆ ಹೇಳು? ಹೌದು, ಈಗ ನೀನು ಈ 20,000 ರೂಪಾಯಿದು ಕಬ್ಣದ ಕಬೋರ್ಡ್ನ ಮಾರ್ತಾ ಇದೀಯ. ಅದನ್ನು ಮಾರಿದ್ದಕ್ಕೆ ನಿನಗೆ ಎಷ್ಟು ಹಣ ಸಿಗುತ್ತೆ? ಒಂದು 4-5 ಸಾವಿರ ರೂಪಾಯಿ ನಿನಗೆ ಸಿಕ್ಕರೆ ಹೆಚ್ಚು.
ಆಮೇಲೆ ನೀನು ವುಡನ್ ಕಬೋರ್ಡ್ಸ್ನ ತಗೊಳಕ್ಕೆ ಆ 5,000 ರೂಪಾಯಿ ಮೇಲೆ ನೀನು ಎಷ್ಟು ಹಣ ಜೋಡಿಸ್ಬೇಕು ಹೇಳು? ಅದೆಲ್ಲ ಅನಾವಶ್ಯಕ ಖರ್ಚಲ್ವಾ? ಏನಾಗಿದೆ ಆಶಾ ನಿನಗೆ? ನಾನೇನಾದರೂ ಹೇಳಕ್ ಬಂದರೆ ಕೋಪ ಮಾಡಿಕೊಂಡು ಮುಖ ಊದಿಸ್ಕೊಂಡು ಊಟ ತಿಂಡಿ ಬಿಟ್ಟು ಕೂತ್ಕೊಳ್ತೀಯ. ಇದೇ ಥರ ಮಾಡ್ತಾ ಹೋದರೆ ಮನೆ ಹೇಗೆ ನಡೆಸೋದು, ಖರ್ಚು ಹೇಗೆ ನಿಭಾಯಿಸೋದು ಹೇಳು? ಬೇರೆಯವ್ರನ್ನ ನೋಡಿ ನಾವು ನಮ್ಮ ಜೀವನ ನಡೆಸೋದು, ಬೇರೆಯವ್ರು ಏನು ತರ್ತಾರೋ ನಾವು ತರಬೇಕು, ಅವ್ರು ಹೇಗಿರ್ತಾರೋ ನಾವು ಹಾಗೇ ಇರಬೇಕು ಅನ್ನೋದು ತಪ್ಪು ಅನ್ನೋದು ನಿನಗೆ ಯಾವಾಗ ಅರ್ಥ ಆಗುತ್ತೆ ಆಶಾ? ನಾಳೆ ಯಾರ್ದೋ ಮನೆಗೆ ಬೆಂಕಿ ಬಿತ್ತು, ನೀನು ಅದನ್ನ ನೋಡಿ ನೀನು ಬಂದು ನಿನ್ನ ಮನೆಗೆ ಬೆಂಕಿ ಇಡೋಕ್ಕಾಗುತ್ತಾ ಹೇಳು?
ಸಾಕು ಸುಮ್ಮನೆ ಇರ್ರಿ, ನಾನೇನು ಎಲ್ಲದನ್ನು ಬೇರೆಯವ್ರನ್ನ ನೋಡಿನೇ ಮಾಡ್ತಾ ಇಲ್ಲ. ನನಗೂ ನಮ್ಮನೆ ಫರ್ನಿಚರ್ಸ್ನ ಚೇಂಜ್ ಮಾಡಬೇಕು ಅಂತ ಆಸೆ ಆಯಿತು, ಅದಕ್ಕೆ ಮಾಡ್ತಾ ಇದ್ದೀನಿ. ಒಂದು ಹಳೆ ಲಟಾರಿ ಕಬರ್ಡ್ನ ಬದಲಾಯಿಸಿ ಹೊಸ ಕಬರ್ಡ್ ತಂದ್ರೆ ಅದ್ರಲ್ಲಿ ತಪ್ಪಾದ್ರೂ ಏನಿದೆ? ಹೌದು, ನೀವು ನಿಮ್ಮ ಸ್ನೇಹಿತರು ಅವರು ಇವರು ಮನೆಗೆ ಹೋಗಿ ಬರ್ತಾ ಇರ್ತೀರಾ. ಯಾರ್ದಾದ್ರೂ ಮನೇಲಿ, ಯಾರ್ದಾದ್ರೂ ಒಬ್ರು ಮನೇಲಿ ಈ ತರ ಹಳೇ ಕಾಲದ ಕಬ್ಣದ ಕಬರ್ಡ್ ಇಟ್ಕೊಂಡಿರೋದನ್ನ ನೋಡಿದೀರಾ? ರೀ, ವುಡನ್ ಕಬೋರ್ಡ್ಸ್ದು ವ್ಯಾಲ್ಯೂನೇ ಬೇರೆ. ಅದನ್ನ ತಂದಿಟ್ರೆ ಮನೆ ಪೂರ್ತಿ ಲುಕ್ಕೇ ಚೇಂಜ್ ಆಗುತ್ತೆ ಗೊತ್ತಾ? ಯಾರಾದ್ರೂ ಮನೆಗೆ ಬಂದು ನೋಡಿದವರು, ವಾವ್, ಎಷ್ಟು ಚೆನ್ನಾಗಿರೋ ವಸ್ತುಗಳಿದೆ ಇವ್ರ ಮನೇಲಿ, ಎಲ್ಲ ಲೇಟೆಸ್ಟ್ ಆಗಿರೋದು ಇಟ್ಕೊಂಡಿದ್ದಾರೆ ಅಂತ ಅಂತಾರೆ. ಏನಾದ್ರೂ ಒಂದು ತಗೊಳ್ಳೋಣ ಮಾಡೋಣ ಅಂದ್ರೆ ನಿಮ್ದು ಲೆಕ್ಕಾಚಾರ ಶುರು ಹಚ್ಕೊಂಡ್ ಬಿಡ್ತೀರಾ. ಮುಂದೆ ಒಂದ್ಸಲನಾದ್ರೂ ಆಯ್ತು ತಗೋ ಮಾಡು ಅಂತ ಖುಷಿಯಾಗಿ ಹೇಳಿದೀರಾ? ನೋಡಿ, ನಾನು ಅವ್ರನ್ನ ಹಳೆ ಕಬೋರ್ಡ್ನ ತಗೊಂಡು ಹೋಗೋಕೆ ಕರ್ಸ್ಬಿಟ್ಟಿದ್ದೀನಿ. ಅವ್ರ ಎದುರಿಗೆ ನೀವು ಈ ಥರ ಎಲ್ಲ ಸೀನ್ ಕ್ರಿಯೇಟ್ ಮಾಡಬೇಡಿ. ನಾನು ಅದನ್ನ ಕೊಟ್ಟು ಹೊಸ ಕಬೋರ್ಡ್ನ ತಂದೆ ತರ್ತೀನಿ ಅಷ್ಟೇ. ರಘು ಎಷ್ಟೇ ಅರ್ಥ ಮಾಡಿಸೋ ಪ್ರಯತ್ನ ಮಾಡಿದ್ರೂ ಆಶಾ ಕೊನೆಗೂ ಹಳೆ ಕಬೋರ್ಡ್ನ ಕೊಟ್ಟು ಹೊಸ ಕಬೋರ್ಡ್ನ ತರ್ತಾಳೆ. ರಘು ಒಂದು ಒಳ್ಳೆ ಕಂಪನಿನಲ್ಲಿ ಒಳ್ಳೆ ಪೊಸಿಷನ್ನಲ್ಲಿ ಇರ್ತಾನೆ, ಒಳ್ಳೆ ಸಂಬಳ ಕೂಡ ತಗೋತಾ ಇರ್ತಾನೆ. ಎಷ್ಟೇ ಒಳ್ಳೆ ಸಂಬಳ ಬಂದ್ರೂ ಅದಕ್ಕೆ ತಕ್ಕನಾಗೆ ಖರ್ಚು ಮಾಡಿದ್ರೆ ತಾನೆ ಎಲ್ಲ ಮ್ಯಾನೇಜ್ ಆಗೋದು. ಆದ್ರೆ ಆಶಾ ರಘುಗೆ ಎಷ್ಟು ಸಂಬಳ ಬರುತ್ತೆ, ಅದ್ರಲ್ಲಿ ಎಷ್ಟು ಖರ್ಚು ಮಾಡ್ಬೋದು, ಅದರ ಎಲ್ಲ ಲಿಮಿಟ್ಸ್ನು ಮೀರ್ಬಿಟ್ಟಿರ್ತಾಳೆ. ರಘು, ಇವತ್ತು ಸ್ಯಾಟರ್ಡೆ ಅಲ್ವಾ, ಹೇಗೂ ನಿಮಗೆ ರಜಾ ಇರುತ್ತೆ, ಇವತ್ತು ನೀವು ನನ್ನನ್ನ ಜ್ಯುವೆಲ್ರಿ ಶಾಪಿಗೆ ಕರ್ಕೊಂಡು ಹೋಗ್ತೀರಾ? ನನಗೆ ಜ್ಯುವೆಲ್ರಿ ಶಾಪಿಗೆ ಆಟೋದಲ್ಲೆಲ್ಲ ಹೋಗೋಕೆ ಇಷ್ಟ ಇಲ್ಲ, ಅದಕ್ಕೆ ನೀವು ನನ್ನನ್ನು ಕಾರಲ್ಲೇ ಕರ್ಕೊಂಡು ಹೋಗಿ.
ಹೌದು, ಜ್ಯುವೆಲ್ರಿ ಶಾಪಲ್ಲಿ ನೀನು ಏನು ತಗೋಬೇಕು ಅಂತಿದ್ಯಾ?
ರೀ, ನನ್ನ ಹತ್ರ ಇರೋ ಜ್ಯುವೆಲ್ರಿ ಎಲ್ಲ ತುಂಬಾ ಓಲ್ಡ್ ಫ್ಯಾಷನ್ ಆಗಿ ಹೋಗಿದೆ. ಎಲ್ಲದೂ ನಮ್ಮ ಮದುವೆ ಟೈಮಲ್ಲಿ ತಗೊಂಡಿದ್ದು. ನನಗಂತೂ ಅದನ್ನೇ ಹಾಕೊಂಡು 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 ಬೋರ್ ಆಗಿ ಹೋಗಿದೆ. ನಿಮಗೆ ಗೊತ್ತಾ ರೀ, ಈಗೆಲ್ಲ ಎಷ್ಟು ಒಳ್ಳೊಳ್ಳೆ ಡಿಸೈನ್ಸ್ ಬಂದಿದೆ. ಹೆಂಗಸರೆಲ್ಲ ಎಷ್ಟು ಒಳ್ಳೊಳ್ಳೆ ಡಿಸೈನ್ಸ್ದು ಜ್ಯುವೆಲ್ರಿ ಹಾಕೊಂಡು ಓಡಾಡ್ತಾರೆ ಗೊತ್ತಾ? ಅದಕ್ಕೆ ನಾನು ನನ್ನ ಹಳೆ ಜ್ಯುವೆಲ್ರಿ ಎಲ್ಲ ಕೊಟ್ಟು ಲೇಟೆಸ್ಟ್ ಆಗಿರೋ ಹೊಸ ಡಿಸೈನ್ದು ಜ್ಯುವೆಲ್ರಿ ತಗೊಳ್ಳೋಣ ಅಂತ ಇದ್ದೀನಿ.
ಅಲ್ಲ ಆಶಾ, ಈಗಲೇ ಅದನ್ನೆಲ್ಲ ಬದಲಾಯಿಸೋ ಅವಶ್ಯಕತೆ ಏನಿದೆ? ಈಗೇನಾದರೂ ಮುರಿದು ಹೋಗಿತ್ತು, ಏನೋ ಆಗಿತ್ತು ಅಂದರೆ ಅದೇ ಬೇರೆ ವಿಚಾರ. ಚೆನ್ನಾಗಿರೋ ಒಡವೆನ ಕೊಟ್ಟು ಬೇರೆ ಡಿಸೈನ್ನ ತಗೊಳ್ತೀನಿ ಅಂದರೆ ಏನು ಆಶಾ? ಅದು ಈಗಿನ ಗೋಲ್ಡ್ ರೇಟ್ ನೋಡಿದ್ಯಾ ಎಷ್ಟಿದೆ ಅಂತ? ಈಗ ನೀನು ಹಳೇದನ್ನೆಲ್ಲ ಕೊಟ್ಟು ಹೊಸ ತೊಗೊಳಕ್ಕೆ ಹೋದಾಗ ಅವ್ರು ಯಾರು ಎಷ್ಟು ರೇಟಿಗೆ ತೊಗೋತಾರೆ ಹೇಳು? ಮೇಲೆ ಇನ್ನೊಂದಷ್ಟು ಹಣ ನೀನು ಹಾಕಲೇಬೇಕಾ? ಗೋಲ್ಡ್ ಡಿಸೈನ್ಸಿಗೆ ಏನು ಆಶಾ, ವರ್ಷ ಅಲ್ಲ ತಿಂಗಳಿಗೆ ಒಂದೊಂದು ಹೊಸ ಹೊಸ ಡಿಸೈನ್ಸ್ ಬರ್ತಾ ಇರುತ್ತೆ. ಹಾಗಂತ ನೀನು ತಿಂಗಳಿಗೊಂದ್ಸಲ ವರ್ಷಕ್ಕೊಂದ್ಸಲ ಗೋಲ್ಡ್ ಜ್ಯುವೆಲ್ರಿನೆಲ್ಲ ಬದಲಾಯಿಸ್ತಾ ಹೋಗ್ತೀಯಾ?
ನಿಮ್ಮ ಹತ್ರ ನನಗೆ ವಾದ ಮಾಡೋಕ್ಕಾಗಲ್ಲ. ಇಂಥ ವಿಷಯಗಳೆಲ್ಲ ನಿಮಗೆ ಅರ್ಥ ಮಾಡ್ಸೋಕೆ ಪ್ರಯತ್ನ ಮಾಡಿದ್ರು ನಿಮಗೆ ಅದು ಅರ್ಥ ಆಗಲ್ಲ. ಅದೆಲ್ಲ ಬಿಡಿ, ಈಗೇನು ನೀವು ನನ್ನನ್ನು ಜ್ಯುವೆಲ್ರಿ ಶಾಪಿಗೆ ಕರ್ಕೊಂಡು ಹೋಗ್ತೀರೋ ಇಲ್ವೋ?
ನಾನು ಬರೋದು ಬಿಡೋದು ಅದು ಸೆಕೆಂಡ್ರಿ. ಈಗ ನೀನು ಹಳೆ ಜ್ಯುವೆಲ್ರಿ ಕೊಡ್ತಾ ಇದೀಯ, ಹೊಸ ತಗೋತಾ ಇದೀಯ. ಈಗಿನ ರೇಟಿಗೂ ನಾವು ಅವಾಗ ತೊಗೊಂಡಿದ್ದ ರೇಟಿಗೂ ಲೆಕ್ಕ ಹಾಕು ಎಷ್ಟಾಗುತ್ತೆ. ಆಮೇಲೆ ವೇಸ್ಟೇಜ್ ಅಂತ ಒಂದಷ್ಟು ತೆಗಿತಾರೆ, ಆಮೇಲೆ ಮೇಕಿಂಗ್ ಚಾರ್ಜು, ಆ ಚಾರ್ಜು ಈ ಚಾರ್ಜು ಅಂತ ಹಾಕಿ ಎಷ್ಟಾಗ್ಬೋದು ಲೆಕ್ಕ ಹಾಕು. ಯೋಚನೆ ಮಾಡಿದ್ಯಾ ನೀನು ಅದನ್ನೆಲ್ಲ?
ನನ್ನ ಹತ್ರ ಇರೋ ಎಲ್ಲ ಹಳೆ ಜ್ಯುವೆಲ್ರಿ ಕೊಡ್ತಾ ಇಲ್ವೇನ್ರಿ? ಮೇಲೊಂದ್ ಸ್ವಲ್ಪ ದುಡ್ಡಾದ್ರೆ ನಿಮಗೆ ಕೊಡಕ್ಕೇನು?
ಅದೇ ಆಶಾ ನಾನು ಹೇಳ್ತಾ ಇರೋದು. ಈಗ ಅದನ್ನೆಲ್ಲ ಬದಲಾಯಿಸೋ ಅವಶ್ಯಕತೆ ಏನಿದೆ? ಸುಮ್ಮನೆ ಈಗ ಹೋಗಿ ಒಂದು 20-30 ಸಾವಿರ ಸುರಿದು ಬರೋ ಅವಶ್ಯಕತೆ ಏನಿದೆ?
ನನಗದೆಲ್ಲ ಗೊತ್ತಿಲ್ಲ ರೀ. ಈಗೇನ್ ನೀವು ನನ್ನ ಜೊತೆ ಬರ್ತೀರೋ ಇಲ್ವೋ ಅಷ್ಟೇ ಹೇಳಿ.
ಇವಳು ಎಲ್ಲಿ ನನ್ನ ಮಾತನ್ನ ಅರ್ಥ ಮಾಡ್ಕೋತಾಳೆ. ಆಯ್ತು ಬರ್ತೀನಿ ಬಿಡಮ್ಮ, ಬರ್ದೇ ಇದ್ರೆ ನೀನು ಎಲ್ಲಿ ಬಿಡ್ತೀಯ? ಸಾಯಂಕಾಲ ಹೋಗೋಣ.
ಸರಿ ಆಯ್ತು.
ಇವಳು ಯಾಕೋ ಸುಧಾರ್ಸೋ ಥರ ಕಾಣ್ತಾ ಇಲ್ಲ. ದಿನ ಒಂದೊಂದು ಹಳೆ ವಸ್ತುನ ಬದಲಾಯಿಸಿ ಹೊಸ ಅದು ಲೇಟೆಸ್ಟ್ ಆಗಿರೋದು ತರಬೇಕು ಅಂತ ಅಂತಿರ್ತಾಳೆ. ಒಂದಿನ ಕರ್ಟನ್, ಒಂದಿನ ಟೇಬಲ್, ಒಂದಿನ ಕಬಾರ್ಡು, ಒಂದಿನ ಕುರ್ಚಿ, ಮುಂದೊಂದಿನ ಗಂಡ ಮತ್ತೆ ಮಕ್ಕಳು ಎಲ್ಲ ಹಳೆಬ್ರಾದ್ರು ಅವರೂ ಬದಲಾಯಿಸಿ ಹೊಸದನ್ನ ತರಬೇಕು ಅಂತ ಇಲ್ಲ ಅಂತಾಳೋ ಅಂತ ಭಯ ಶುರುವಾಗಿದೆ ನನಗೆ. ಯಾಕಂದ್ರೆ ಇವಳಿಗೆ ಎಲ್ಲ ಲೇಟೆಸ್ಟ್ ಆಗಿರೋದು ಬೇಕಲ್ವಾ, ಹಳೆಗೆ ಯಾವುದು ಇಷ್ಟ ಆಗಲ್ಲ. ದಿನ ದಿನ ಇವಳು ಲಿಮಿಟ್ನ ಕ್ರಾಸ್ ಮಾಡ್ತಾ ಇದ್ದಾಳೆ. ಇವಳನ್ನು ಈಗಲೇ ತಡಿದೆ ಹೋದರೆ ಇನ್ನೇನು ಪರಿಸ್ಥಿತಿ ಆಗುತ್ತೋ ನನಗೆ ಗೊತ್ತಾಗ್ತಾ ಇಲ್ಲ. ಇಲ್ಲಿವರೆಗೂ ಇವಳು ಈ ಅಭ್ಯಾಸನ ಇಗ್ನೋರ್ ಮಾಡಿ ನಾನು ತಪ್ಪು ಮಾಡಿಬಿಟ್ಟೆ. ಆದರೆ ಇನ್ಮೇಲೆ ಆ ತಪ್ಪು ಮಾಡಲ್ಲ. ಇವಳಿಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು.
ಮಾರನೇ ದಿನ.
ಆಶಾ, ನಾನು ಬಹಳ ಯೋಚನೆ ಮಾಡಿದೆ. ಆಮೇಲೆ ನನಗನ್ಸಿದ್ದು, ಹೌದು ನೀನು ಹೇಳೋದೆಲ್ಲ ಸರಿ, ಸರಿಯಾಗಿ ಹೇಳ್ತೀಯ ನೀನು. ಸೊಸೈಟಿಲಿ ನಾವು ಒಂದು ಲೆವೆಲ್ನ ಮೇಂಟೈನ್ ಮಾಡಲೇಬೇಕಾಗುತ್ತೆ. ನಾವು ಯಾರಿಗಿನ ಏನು ಕಡಿಮೆ ಇಲ್ಲಪ್ಪ, ಅದನ್ನು ನಾವು ಬೇರೆಯವ್ರಿಗೂ ತೋರಿಸ್ಕೋಬೇಕಲ್ವಾ. ಅದಕ್ಕೆ ನೋಡು ನಾನಿವತ್ತು ಏನು ಮಾಡಿದ್ದೀನಿ
ಏನ್ ಮಾಡಿದ್ರಿ?
ನೋಡಿಲಿ. ನಾನು ನನ್ನ ಹಳೇ ಫೋನನ್ನು ನಮ್ಮ ಆಫೀಸ್ ಬಾಯ್ಗೆ ಮಾರ್ಬಿಟ್ಟು ಹೊಸ ಆ್ಯಪಲ್ ಫೋನ್ ತಗೊಂಡಿದ್ದೀನಿ.
ಹೌದಾ, ಒಳ್ಳೆ ಕೆಲಸ ಮಾಡಿದ್ರಿ. ಈಗ ಏನಿದ್ರು ಆಪಲ್ ಫೋನೇ ಟ್ರೆಂಡಲ್ಲಿರೋದು. ಮಾರನೇ ದಿನ.
ಆಶಾ ನೋಡಿಲಿ, ನಾನು ಆ್ಯಪಲ್ 15 ಪ್ಲಸ್ ತಗೊಂಡಿದ್ದೀನಿ. ನಿನ್ನೆ ಗೊತ್ತಾಗದೆ ಆ್ಯಪಲ್ 14 ತಗೊಂಡ್ಬಿಟ್ಟಿದ್ದೆ. ಆಮೇಲೆ ಆಫೀಸಲ್ಲಿ ಫ್ರೆಂಡ್ಸ್ ಎಲ್ಲ ಹೇಳಿದ್ರು, ಇದೇನಾ ಇದು ಈ ಥರ ಮಾಡ್ಕೊಂಡಿದ್ಯಾ, ಏನೇ ತಗೊಳ್ಳೋದಿದ್ರು ಲೇಟೆಸ್ಟ್ ಆಗಿರೋದು ತಗೋಬೇಕು, ನೀನು ತಗೊಂಡಿರೋದು ಔಟ್ಡೇಟೆಡ್ ಆಗಿ ಹೋಗಿದೆ, ಈಗ ಲೇಟೆಸ್ಟ್ ಆಗಿರೋದು ತಗೋ ಅಂತ ಹೇಳಿದ್ರು. ಅದಕ್ಕೆ ಐಫೋನ್ 15 ಪ್ಲಸ್ ತಗೊಂಡು ಬಂದೆ.
ಅದ್ ಸರಿ, ನಿಮ್ಮ ಐಫೋನ್ 14 ಇಲ್ಲಿ ಅದನ್ನೇನ್ ಮಾಡಿದ್ರಿ?
ಅದನ್ನು ಒಂದು 20,000ಕ್ಕೆ ರೀಸೇಲ್ ಮಾಡಿದೆ.
ಏನು 60-70 ಸಾವಿರದ ಮೊಬೈಲು ಅದು ತಂದು ಒಂದೇ ದಿನಕ್ಕೆ ಬರೀ 20,000ಕ್ಕೆ ಮಾರ್ಬಿಟ್ರಾ? ಅಯ್ಯೋ ದೇವ್ರೆ, ಯಾಕ್ರಿ ಹೀಗ್ ಮಾಡಿದ್ರಿ? ಏನ್ ತಮಾಷೆ ಮಾಡ್ತಿದ್ದೀರಾ?
ಅದೆಲ್ಲ ಬಿಡು ಆಶಾ, ನೀನೇ ಯೋಚನೆ ಮಾಡು. ನನ್ನ ಕೈನಲ್ಲಿ ಈ ಐಫೋನ್ನ ನೋಡಿದಾಗ ನೋಡೋರು ನನ್ನನ್ನು ಯಾವ ಲೆವೆಲಲ್ಲಿ ಥಿಂಕ್ ಮಾಡ್ತಾರೆ, ನನ್ನ ಬಗ್ಗೆ ಇಂಪ್ರೆಷನ್ ಎಷ್ಟು ಹೈ ಲೆವೆಲಲ್ಲಿ ಇರುತ್ತೆ ಯೋಚನೆ ಮಾಡು.
ಆಶಾ, ಇದೆಲ್ಲದ್ರಿಂದ ನಿನಗೆ ಖುಷಿ ಆಗ್ತಾ ಇಲ್ವಾ? ನಾನು ಇದೆಲ್ಲ ಮಾಡ್ತಿರೋದು ನಿನಗೋಸ್ಕರನೇ. ನಿನ್ ಗಂಡನ ಲೆವೆಲ್ ಜಾಸ್ತಿ ಆಯ್ತು ಅಂದ್ರೆ ಅವಾಗ ನಿನ್ ಲೆವೆಲು ಜಾಸ್ತಿ ಆದ ಹಾಗೆ ತಾನೇ.
ಸಾಕ್ ಸುಮ್ಮನೆ ಇರ್ರಿ. ಮಾಡೋದು ಮಣ್ ತಿನ್ನೋ ಕೆಲಸ ಮಾಡ್ಕೊಂಡು ಬಂದು ನಿನಗೆ ಖುಷಿ ಆಗ್ತಾ ಇದೆಯಾ ಇಲ್ವಾ ಅಂತ ಕೇಳ್ತಾ ಇದ್ದೀರಾ.
ಅದೆಲ್ಲ ಬಿಡು ಆಶಾ, ಇಲ್ಲಿ ಕೇಳಿಲ್ಲಿ, ನಾನು ನನಗೋಸ್ಕರ ಆ್ಯಪಲ್ದು ಲ್ಯಾಪ್ಟಾಪ್ ಕೂಡ ಆರ್ಡ್ರ್ ಮಾಡಿದ್ದೀನಿ. ಇನ್ನೇನು ಇವತ್ತು ನಾಳೆನೂ ಅದು ಬಂದ್ಬಿಡುತ್ತೆ. ಆ್ಯಪಲ್ದು ಲ್ಯಾಪ್ಟಾಪು, ಮೊಬೈಲು ಎಲ್ಲ ಮನೆಗೆ ಬಂದಿರೋ ಖುಷಿಗೆ ಏನಾದರೂ ಚೆನ್ನಾಗಿ ಅಡುಗೆ ಮಾಡಿಬಿಡು.
ರೀ, ನಿಮ್ಗೇನ್ ತಲೆಗಿಲೆ ಸರಿ ಇದೆಯೋ ಇಲ್ವೋ? ಹೋದ್ ತಿಂಗಳು ತಾನೇ 1 ಲಕ್ಷ ಕೊಟ್ಟು ಲ್ಯಾಪ್ಟಾಪ್ ತಗೊಂಡಿದ್ರಲ್ಲ, ಈಗ ಮತ್ತೆ ಯಾಕೆ ತಗೊಂಡ್ರಿ? ಎರಡೆರಡು ಲ್ಯಾಪ್ಟಾಪ್ ಇಟ್ಕೊಂಡು ಏನ್ರಿ ಮಾಡ್ತೀರಾ?
ಎರಡು ಲ್ಯಾಪ್ಟಾಪ್ ಅಲ್ಲ ಆಶಾ, ಒಂದೇನೆ. ಹಳೆ ಲ್ಯಾಪ್ಟಾಪ್ ಅಂದರೆ ಹೋದ ತಿಂಗಳು ತಗೊಂಡಲ್ಲ, ಆ ಲ್ಯಾಪ್ಟಾಪ್ನ ನನ್ನ ಫ್ರೆಂಡಿಗೆ ಕೊಟ್ಬಿಟ್ಟೆ. ಪಾಪ ಅವನ ಮಗ ಯೂಸ್ ಮಾಡಕ್ಕೆ ಬೇಕಿತ್ತಂತೆ, ಅದಕ್ಕೆ ಕೊಟ್ಬಿಟ್ಟೆ.
ರೀ, ನೀವು ಮಾಡ್ತಿರೋ ಖರ್ಚು ಯಾಕೋ ಮಿತಿ ಮೀರ್ತಾ ಇದೆ. ಅಲ್ಲ, ನೀವೇನಾದ್ರೂ ಎಣ್ಣೆ ಗಿಣ್ಣೆ ಕುಡ್ಕೊಂಡು ಬಂದಿದ್ದೀರಾ ಇವತ್ತು? ಹಾ, ನಿಮಗೆ ಏನ್ ಮಾಡ್ತಿದ್ದೀರಾ ಅನ್ನೋ ಕಬರಾದ್ರೂ ಇದೆಯಾ? ನೀವ್ಯಾಕ್ರಿ ಈ ತರ ಬುದ್ಧಿ ಇಲ್ದೇ ಇರೋ ಕೆಲಸ ಮಾಡ್ತಾ ಇದ್ದೀರಾ?
ಓ, ಅಂದರೆ ನಿನ್ನ ಪ್ರಕಾರ ಒಳ್ಳೆ ಬ್ರ್ಯಾಂಡೆಡ್ ಆಗಿರೋ ವಸ್ತುಗಳನ್ನು ಯೂಸ್ ಮಾಡೋದು ಮೂರ್ಖತನ ಅಂತನಾ? ಯಾವಾಗಿಂದ ಅಪ್ಪ, ಯಾವಾಗಿಂದ ನಿನಗೆ ಈ ಯೋಚನೆ ಬಂದಿರೋದು?
ಮತ್ತಿನ್ನೇನ್ರಿ, ಅಷ್ಟು ಚೆನ್ನಾಗಿರೋ ಇತ್ತೀಚೆಗಷ್ಟೇ ತಗೊಂಡಿರೋ ಲ್ಯಾಪ್ಟಾಪು, ಮೊಬೈಲು ಎಲ್ಲದನ್ನು ಬೇಕಾಬಿಟ್ಟಿಯಾಗಿ ಮಾರ್ ಬಂದಿದ್ದೀರಾ. ಈಗ ನೀವು ತಗೊಂಡಿರೋ ಲೇಟೆಸ್ಟ್ ಆಗಿರೋ ಬ್ರ್ಯಾಂಡೆಡ್ ವಸ್ತುಗಳನ್ನ ನೋಡಿ ಎಲ್ಲರೂ ಚೆನ್ನಾಗಿದೆ ಅಂತ ಹೇಳ್ತಾರೋ ಇಲ್ವೋ, ಆದ್ರೆ ನಿಮ್ಮ ಹತ್ರ ಮೊದಲಿದ್ದಂತಹ ಅಷ್ಟು ಚೆನ್ನಾಗಿರೋ ವಸ್ತುಗಳನ್ನ ಬೇಕಾಬಿಟ್ಟಿ ಮಾರಿದ್ದೀರಲ್ಲ, ಆ ನಿಮ್ಮ ಮೂರ್ಖತನಕ್ಕೆ ನಿಮಗೆ ಉಗಿಯೋದಂತೂ ಉಗ್ದೇ ಉಗಿತಾರೆ. ಉಗಿಯೋದಷ್ಟೇ ಅಲ್ಲ, ನಿಮ್ಮ ದಡ್ತನ ನೋಡಿ ಅದೆಷ್ಟು ಜನ ನಗ್ತಾರೋ ಗೊತ್ತಿಲ್ಲ. ನೀವೇನ್ ಅನ್ಕೊಂಡಿದ್ದೀರಾ? ನಿಮ್ಮ ಹತ್ರ ಇರೋ ಈ ಕಾಸ್ಟ್ಲಿ ಮೊಬೈಲು, ಲ್ಯಾಪ್ಟಾಪ್ ಇವನ್ನೆಲ್ಲ ನೋಡಿ ನಿಮ್ಮ ಫ್ರೆಂಡ್ಸ್ ಎಲ್ಲ ಓ ಭಾರಿ ದೊಡ್ಡ ಲೆವೆಲ್ ಅಪ್ಪ ಇವನು ಅಂತ ಅನ್ಕೋತಾರೆ ಅಂತ ಮಾಡಿದ್ದೀರಾ? ನಿಮ್ಮನ್ನ ನೋಡಿ, ನಿಮ್ಮ ದಡ್ತನ ನೋಡಿ ಬಿದ್ದು ಬಿದ್ದು ನಗ್ತಿರ್ತಾರೆ. ನನಗನ್ಸೋ ಪ್ರಕಾರ ನಿಮ್ಮ ಫ್ರೆಂಡ್ಸ್ ಎಲ್ಲ ನಿಮ್ಮಂಥ ದಡ್ಡ ವ್ಯಕ್ತಿನ ಇಲ್ಲಿವರೆಗೂ ಅವ್ರ ಜೀವನದಲ್ಲಿ ನೋಡಿರಕ್ ಸಾಧ್ಯನೇ ಇಲ್ಲ. ಹೌದು, ಈಗ ನೀವು ಇಷ್ಟೆಲ್ಲ ಶೋ ಆಫ್ ಮಾಡೋ ಅವಶ್ಯಕತೆ ಏನಿದೆ? ಇಷ್ಟೆಲ್ಲ ದುಡ್ಡನ್ನು ಹಾಳು ಮಾಡ್ತಾ ಇದ್ದೀರಲ್ಲ, ನಿಮಗೆ ನಿಮ್ಮ ಮಕ್ಕಳ ಭವಿಷ್ಯನೂ ಕಣ್ಮುಂದ್ ಬರ್ತಿಲ್ವಾ?
ಆಶಾ, ನಾನು ಏನೇ ಕೆಲಸ ಮಾಡಿದ್ರೂ ಅದರಲ್ಲಿ ಅಡ್ಡಬಾಯಿ ಹಾಕೋದು ನಿನಗೊಂಥರ ಅಭ್ಯಾಸ ಆಗಿ ಹೋಗಿದೆ. ನಾನು ನಿನಗೆ ಸೇವ್ ಮಾಡು, ಅನ್ನೆಸೆಸರಿ ಖರ್ಚು ಮಾಡಬೇಡ ಅಂತೆಲ್ಲ ಹೇಳೋವಾಗ ನಿನಗೆ ನಾನು ಹೇಳೋದು ತಪ್ಪಾಗಿ ಕಾಣ್ತಿತ್ತು. ನಾನು ಯೋಚನೆ ಮಾಡೋ ರೀತಿ ಸರಿ ಇಲ್ಲ, ನಾವು ಜನರೆದುರಿಗೆ ಒಂದು ಲೆವೆಲ್ಲು ಸ್ಟೇಟಸ್ನ ಮೇಂಟೈನ್ ಮಾಡಬೇಕು ಅಂತ ಹೇಳ್ತಿದ್ದೆ. ಅವಾಗ ಆ ಥರ ಹೇಳ್ತಿದ್ದೋಳು ಈಗ ನೀನು ಹೇಳೋ ಹಾಗೆ ಜನರೆದುರಿಗೆ ನಾವು ಒಂದು ಲೆವೆಲ್ನ ಮೇಂಟೈನ್ ಮಾಡಬೇಕು ಅಂತ ನಾನು ಪ್ರಯತ್ನ ಮಾಡ್ತಾ ಇದ್ರೆ ಈಗ ನಿನಗೆ ಇದನ್ನು ಸಹಿಸ್ಕೊಳಕ್ಕಾಗ್ತಿಲ್ಲ, ಇದು ತಪ್ಪಾಗಿ ಕಾಣ್ತಿದೆ. ಹಾಗಾದರೆ ನಿನ್ನ ದೃಷ್ಟಿಲಿ ನಾನು ಹೇಗಾದರೂ ಇರಬೇಕು, ಅದನ್ನಾದರೂ ಹೇಳು.
ರಘು, ನೀವು ಮೊದಲು ಹೇಗಿದ್ರು ಅದೇ ಸರಿಯಾಗಿತ್ತು. ದಯವಿಟ್ಟು ನಿಮಗೆ ಕೈ ಮುಗಿತೇನೆ, ನೀವು ಮೊದಲು ಹೇಗಿದ್ರು ಅದೇ ಥರ ಇದ್ಬಿಡಿ.
ಅವಶ್ಯಕತೆ ಇಲ್ಲದೆ ಇದ್ರು ಈ ಥರ ಎಲ್ಲ ಸ್ಟ್ಯಾಂಡರ್ಡ್ ಮಾಡೋದ್ರಿಂದ ನಮಗೆ ಏನ್ ತಾನೇ ಲಾಭ ಇದೆ? ಒಂದೊಂದು ರೂಪಾಯಿ ಕೂಡಿಟ್ಟು ತಗೊಂಡಿದ್ದ ಆ ಊರಲ್ಲಿದ್ದ ಜಮೀನನ್ನು ಮಾರಿ 50 ಲಕ್ಷದ ಕಾರ್ ತಂದು ಮನೆ ಮುಂದೆ ನಿಲ್ಸಿದ್ದೀರಾ. ನಮ್ಮ ಹತ್ರ ಅಷ್ಟು ಒಳ್ಳೆ ಕಾರ್ ಇದ್ರೂ ಅದನ್ನ ಮಾರಿ ಇಷ್ಟು ದುಡ್ಡು ಸುರಿದು ಈ ಕಾರ್ ತಂದು ನಿಲ್ಸಿದ್ದೀರಾ. ಒಂದಿನ ಚೆನ್ನಾಗಿರೋ ಕಾರ್ ಮಾಡ್ತೀರಾ, ಇನ್ನೊಂದಿನ ಮೊಬೈಲು, ಇನ್ನೊಂದಿನ ಲ್ಯಾಪ್ಟಾಪು, ಇನ್ನೊಂದಿನ ವಾಚು. ರೀ, ಇದಕ್ಕೆಲ್ಲ ಒಂದು ಅಂತ್ಯ ಅನ್ನೋದೇ ಇರಲ್ಲ. ಇವತ್ತು 2 ಲಕ್ಷದ ಬ್ಯಾಗ್ ತಂದಿದ್ದೀರಾ, ನಾಳೆ 4 ಲಕ್ಷದ ಬ್ಯಾಗ್ ಕಾಣುತ್ತೆ, ಅದು ಇಷ್ಟ ಆಗುತ್ತೆ. ಹಾಗಂತ 4 ಲಕ್ಷದ ಸುರಿದು ಆ ಬ್ಯಾಗ್ನು ತರ್ತೀರಾ? ಇದೇ ಥರ ಆದ್ರೆ ನಾವು ದಿವಾಳಿ ಆಗೋದಂತೂ ಗ್ಯಾರಂಟಿ. ನಮಗೆ ಮಕ್ಕಳಿದ್ದಾರ್ರಿ, ಮಕ್ಕಳು ಭವಿಷ್ಯದ ಬಗ್ಗೆ ಏನಾದ್ರೂ ಯೋಚನೆ ಮಾಡಿ.
ಕೊನೆಗೂ ನಿನಗೆ ಅರ್ಥ ಆಯ್ತಾ? ಈ ಥರ ಎಲ್ಲ ಶೋ ಆಫ್ ಮಾಡೋದು, ಯಾರೋ ಮಾಡ್ತಾರೆ ಅಂತ ಅದನ್ನೇ ನಾವೂ ಮಾಡೋಕ್ಕೆ ಹೋಗೋದು, ಇದ್ಯಾವುದು ನಮಗೆ ಯಾವುದೇ ಲಾಭನೂ ತಂದು ಕೊಡಲ್ಲ ಅಂತ ನಿನಗೆ ಅರ್ಥ ಆಯ್ತಾ? ಎಲ್ಲ ವಸ್ತುಗಳು ದಿನಾ ಮಾರ್ಕೆಟ್ಗೆ ಹೊಸ ಹೊಸ ಥರದ್ದು ಬರ್ತಾನೆ ಇರುತ್ತೆ. ಹಾಗಂತ ನಮಗೆ ಅವಶ್ಯಕತೆ ಇಲ್ಲದೆ ಇದ್ರೂ ಬಂದಿದ್ದನ್ನೆಲ್ಲ ಹೊಸದಾಗಿ ಬಂದಿದೆ, ಚೆನ್ನಾಗಿದೆ, ಲೇಟೆಸ್ಟ್ ಆಗಿದೆ ಅಂತ ತಗೋತಾ ಹೋದರೆ ನಾವು ಉದ್ಧಾರ ಆಗಕ್ಕೆ ಸಾಧ್ಯನಾ? ನಾವು ಯಾವತ್ತೇ ಇದ್ರೂ ನಮ್ಮ ಲಿಮಿಟ್ನ ಅರ್ಥ ಮಾಡಿಕೊಂಡು ಖರ್ಚು ಮಾಡಬೇಕು. ನಮಗೆ ಅವಶ್ಯಕತೆ ಇರೋ ವಸ್ತುಗಳನ್ನು ಮಾತ್ರ ತಗೋಬೇಕು. ಆವಾಗ ಮಾತ್ರ ನಾವು ಬುದ್ಧಿವಂತರಾಗ್ತೀವಿ. ಸ್ವಲ್ಪ ಅಲ್ಪ ಸ್ವಲ್ಪನಾದರೂ ಹಣನ ಸೇವ್ ಮಾಡೋಕ್ಕೆ ಸಾಧ್ಯ. ಹಲೋ ಮೇಡಮ್, ಟೆನ್ಷನ್ ಮಾಡ್ಕೋಬೇಡಿ. ನಾನೀಗ ಏನೇನು ವಸ್ತು ತೊಗೊಂಡಿದ್ದೀನಿ ಅಂತ ಹೇಳಿದ್ನಲ್ಲ, ಅದೆಲ್ಲ ಸುಳ್ಳು. ಈ ಮೊಬೈಲೆಲ್ಲ ನನ್ನ ಫ್ರೆಂಡ್ಸ್ದು, ಕಾರು ನಮ್ಮ ಬಾಸ್ದು. ನಾನು ಹೀಗೀಗೆ ಅಂತ ಹೇಳಿ ಅವ್ರ ಹತ್ರ ಇಸ್ಕೊಂಡು ಬಂದಿದ್ದಷ್ಟೇ. ನಾನು ಯಾವುದನ್ನು ಹೊಸ ತೊಗೊಂಡು ಬಂದಿಲ್ಲ. ನನ್ನ ಹತ್ರ ಇದ್ದಿದ್ದ ಹಳೆ ವಸ್ತುಗಳೆಲ್ಲ ಹಾಗೇ ಇದೆ. ನಾನು ಬಾಯಿ ಮಾತಲ್ಲಿ ಹೇಳಿದ್ರೆ ನಿನಗೆ ಯಾವುದೂ ಅರ್ಥ ಆಗ್ತಿರ್ಲಿಲ್ಲ. ಅದಕ್ಕೆ ನಿನಗೆ ಬುದ್ಧಿ ಕಲಿಸ್ಬೇಕು ಅಂತಲೇ ನಾನು ಈ ಥರ ಎಲ್ಲ ಮಾಡಿದ್ದು.
ಹೌದಾ? ನನಗೆ ಈಗ ಸಮಾಧಾನ ಆಯಿತು. ನನ್ನನ್ನು ಕ್ಷಮಿಸ್ಬಿಡ್ರಿ. ನಾನು ಯೋಚನೆ ಮಾಡ್ತಿದ್ದಿದ್ದ ರೀತಿ ಎಷ್ಟು ತಪ್ಪಾಗಿತ್ತು ಅಂತ ನನಗೆ ಈಗ ಅರ್ಥ ಆಗ್ತಿದೆ. ಇನ್ಮೇಲೆ ನಾನು ಏನೇ ತಗೊಳ್ಳೋದು ಮಾಡೋದು, ಯಾವುದೇ ವಸ್ತು ಬದಲಾಯಿಸೋದಿದ್ರು ತುಂಬ ಹುಷಾರಾಗಿರ್ತೀನಿ. ಅನಾವಶ್ಯಕ ಮಾತ್ರ ಯಾವುದೂ ಮಾಡಲ್ಲ. ಅದರಲ್ಲೂ ಬೇರೆಯವ್ರನ್ನ ನೋಡಿ ಮಾತ್ರ ನಾನು ಏನೂ ಮಾಡಕ್ಕೆ ಹೋಗಲ್ಲ. ಯಾರು ಏನೇ ತಗೊಂಡ್ರು ಅದು ನನಗೆ ಸಂಬಂಧ ಇಲ್ಲ ಅನ್ನೋ ಥರ ಇದ್ಬಿಡ್ತೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye friends.